ಆಯ್ತು
ನೇನೆ ಆಯ್ತಾ ಆಯ್ತು.
ರಾತ್ರಿನ ಮತ್ತ ಕೊಳ್ಳಾಗ ತಾಳಿನ ಕಾಣುವಂತ.
ಅಯ್ಯೋ, ನನ್ನ ಗಂಡ ನನ್ನ ಮ್ಯಾಗ ಬಹಳ ಪ್ರೀತಿ. ರಾತ್ರಿ ಹಗಲೆಲ್ಲ ಹಾಕೋತಾನ, ರಾತ್ರಿ ನನಗ ಹಾಕೊಳಕ ಕೊಡ್ತಾನ.
ಅಲ್ಲ ಗೌರಿ, ಇದನ್ನೇನು ಹೇಳಕತ್ತೀಯ ಹೊಸ ಪದ್ಧತಿ?
ಹೌದ್, ಮತ್ತ ಹೊಸ ಪದ್ಧತಿ ಅಂತೀನಿ. ಅಲ್ಲ, ಗಂಡ ಹೆಂಡತಿ ಅಂದ ಬಳಕ ಹೊಂದ್ಕೊಂಡು ಹೋಗ್ಬೇಕಂತ ಹಿರಿಯರ ಹೇಳ್ಯಾರ.
ಅಂದ್ರ ನೀವು ತಾಳಿ ಹಚ್ಕೊಂಡ್ ಬಿಟ್ಟಂಗಾಯ್ತ. ಅಲ್ಲ ಗೌರಿ, ತಾಳಿಗೊಂದು ಭಾರ ಹೊರ್ತಾನ ಅಂತೇಳಿ ಎಲ್ಲಾ ಭಾರನು ಹೊರಕಾಗತ್ತೇನ ನಿನಗ?
ಅಲ್ಲ, ಅವ ಒಬ್ಬ ಕೆಲಸ ಮಾಡಿದ್ರೆ ಹೆಂಗ ಅಂತೀನಿ. ಅರ್ಧ ಕೆಲಸ ಆ ಮಾಡ್ಬೇಕು, ಅರ್ಧ ಕೆಲಸ ನಾನ್ ಮಾಡ್ಬೇಕು. ಮತ್ತ ಅವಾಗ ಸುಸ್ತಾಗಿ ದಮ್ ಹತ್ತಂಗಿಲ್ಲೇನ?
ಅಡ್ಡಿಲ್
ಲುಂಗಿ ಎಲ್ಲಿ ಹೊಲ್ಸಾಡ ಕೇಳಕ್ಕೆ?
ಮಾಡಿ ಬೊಂಬೆದಾಗ ನೀನ ತಂದಿದ್ಲೆ ಹೋಗಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಕಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರಕ್ತದ ಕಾಲ.
ಗೌರಿ ಸ್ವಲ್ಪ ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ, ನೀ ರಾತ್ರಿ ಮಾಡ್ತೀರಿ, ರಾತ್ರಿ ಮನೆಗೆ ಬರ್ತೀಯ. ಇದೇನ್ ಗೌರಿ ಒಬ್ಬಕ್ಕೆ ನಿಂತಿಯಲ್ಲ?
ಏನ್ ಮಾಡ್ಲು, ಅವ್ನ್ ಹೇಳಂದ ಬರಕ ಸ್ವಲ್ಪ ಲೇಟ್ ಆಯ್ತು, ಟೈಮ್ ತಗೋತು. ಅದಕ್ಕೆ ಅವ್ನ್ ಕಾಯ್ಕೊಂತ ನಿಂತಿದ್ದೆ.
ಯಾರವ?
ಅವ ನನ್ನ ಗಂಡವ.
ಆ ನಿನ್ನ ಗಂಡ ಮತ್ತ ಕೊಳ್ಳಾಗ ತಾಳಿನ ಕಾಣಬಾರ್ದು. ಯಾವಾಗಾಯ್ತು?
ನೇನೆ ಆಯ್ತಾ ಆಯ್ತು.
ರಾತ್ರಿನ ಮತ್ತ ಕೊಳ್ಳಾಗ ತಾಳಿನ ಕಾಣುವಂತ.
ಅಯ್ಯೋ, ನನ್ನ ಗಂಡ ನನ್ನ ಮ್ಯಾಗ ಬಹಳ ಪ್ರೀತಿ. ರಾತ್ರಿ ಹಗಲೆಲ್ಲ ಹಾಕೋತಾನ, ರಾತ್ರಿ ನನಗ ಹಾಕೊಳಕ ಕೊಡ್ತಾನ.
ಅಲ್ಲ ಗೌರಿ, ಇದನ್ನೇನು ಹೇಳಕತ್ತೀಯ ಹೊಸ ಪದ್ಧತಿ?
ಹೌದ್, ಮತ್ತ ಹೊಸ ಪದ್ಧತಿ ಅಂತೀನಿ. ಅಲ್ಲ, ಗಂಡ ಹೆಂಡತಿ ಅಂದ ಬಳಕ ಹೊಂದ್ಕೊಂಡು ಹೋಗ್ಬೇಕಂತ ಹಿರಿಯರ ಹೇಳ್ಯಾರ.
ಅಂದ್ರ ನೀವು ತಾಳಿ ಹಚ್ಕೊಂಡ್ ಬಿಟ್ಟಂಗಾಯ್ತ. ಅಲ್ಲ ಗೌರಿ, ತಾಳಿಗೊಂದು ಭಾರ ಹೊರ್ತಾನ ಅಂತೇಳಿ ಎಲ್ಲಾ ಭಾರನು ಹೊರಕಾಗತ್ತೇನ ನಿನಗ?
ಅಲ್ಲ, ಅವ ಒಬ್ಬ ಕೆಲಸ ಮಾಡಿದ್ರೆ ಹೆಂಗ ಅಂತೀನಿ. ಅರ್ಧ ಕೆಲಸ ಆ ಮಾಡ್ಬೇಕು, ಅರ್ಧ ಕೆಲಸ ನಾನ್ ಮಾಡ್ಬೇಕು. ಮತ್ತ ಅವಾಗ ಸುಸ್ತಾಗಿ ದಮ್ ಹತ್ತಂಗಿಲ್ಲೇನ?
ಅಡ್ಡಿಲ್ ಬಿಡ್ಲಿಪ್ಪ, ನಿನ್ ಮಾಡ್ಕೊಂಡವ ಪುಣ್ಯ ಮಾಡ್ಯ ನೋಡ. ಅದಕ್ಕ ಗಂಡ್ರಲ್ಲಿ ಬಿದ್ದ ಗಂಡ್ರು ದುಡೋದು ದುಡೋದು ದುಡೋದು. ಅದ್ರಾಗ ನಮ್ಮ ಹುಣ್ಣೂರಾಗ ಮೇಸ್ತ್ರಿಗಳು ಅಡ್ವಾನ್ಸ್ ಕೊಡಾಕ ಐತಿದ ಕೈ ನನ್ನ ಮಕ್ಕಳ. ಒಂಬತ್ತು ಗಂಟೆಗೆ ಗೌಂಡ್ಯಾರ ಕೈಯ ದಗದ್ ಹೋದ್ರ ಅಂದ್ರ ಸಂಜೆ ಏಳಕ್ ಮನಿಗೆ ಬರ್ತಾರ.
ಹಾ ಮನೆಗೆ ಬರ್ತಾರ.
ಮನೆಗೆ ಏಳಕ್ ಬಂದ್ರ ಅಂದ್ರ ಬರಾಗ ಒಂದ್ ನೈಟಿ ಕುಡ್ದ ಬಂದಿರ್ತಾರ.
ಹಾ
ರಾತ್ರಿ ಮತ್ತ ಚಳಿ ಚಳಿ ತಾಳಲು ಈ ಚಳಿ ಅಂತೇಳಿ ಕೂಡ ಬೆಳ್ಳ ಬೆಳತನ ಕೆಲಸ ಮಾಡ. ಅದಕ್ಕ ಗಂಡ್ರಲ್ಲಿ ದುಡೋದು ದುಡೋದ ಮೂವತ್ ನಲ್ವತ್ ವರ್ಷಕ್ಕ ಗೊಟ್ಟಕ್ಕಂತಾರ ಗೊಟ್ಟಕ್ಕಂತಾರ.
ಗಂಡ ದುಡದ್ ದುಡದ್ ಹಾ ಮೂವತ್ತು ವರ್ಷಕ್ಕೆ ಯಾಕೆ ಗೊಟ್ಟಕಂತಾರ ಅಂತೀನಿ. ಅಲ್ಲ, ಅವ್ರಿಗೆ ಮಾಡಿ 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 ಗಾಡಿ ಹೀಟಾಗಿ ಸುಸ್ತಾಗಿ ಬಿಟ್ಟಿರ್ತೈತಿ. ಅದಕ್ಕಾಗಿ ಸ್ವಲ್ಪ ನನ್ನ ಗಂಡ ರೆಸ್ಟ್ ತಗೊಳ್ಳಿ ಅಂತ ಮನ್ಯಾಗ ಬಿಟ್ಟು ಬಂದಿರ್ತೀನಿ. ಹೋಗ್ಲಿ, ನನಗ ಟೈಮ್ ಆತು, ನಾ ಇನ್ನು ಹೋಗಿ ಬರಲಿ.
ಅಂದ್ರ ಗೌರಿ ಗಟ್ಟಿ ಮನಸ್ಸು ಮಾಡಿ ಮದ್ವಿ
ಗಟ್ಟಿ ಮನಸ್ಸು ಮಾಡಿ ನೀ ಅಳಾವಗತೆ ಹೇಳಬೇಡ.
ಗಂಡಸರ್ಗತನ ಹೇಳ್ತಾನ ತಗೋ.
ಹೇಳು
ಮದ್ವೆ ಮಾಡ್ಕೊಂಡ ಮಾತನ್ಯಾಗ ಮಂಡಿ ತಿರ್ಸಿ ಹೋದ್ರೆ ಹೆಂಗ ನನಗತಿ?
ಮಾತ್ನ್ಯಾಗ ಮತ್ ನಾ ಏನ್ ಮಾಡ್ಬೇಕೀಗ? ಡ್ಯಾನ್ಸ್ ಓ ಮಾಡಿ ಕುಣಿಬೇಕಾ?
ಅಂದ್ರ ಏನ್ ಮಾಡ್ತಿ ನೀನ ಹೇಳ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ ಮೂವತ್ನಾಕ.
ಮೂವತ್ತೆರಡು
I am a big fan of Mia Khalifa. ನೀ ಸೈಡ್ ಸೇರಿಪ.
ಅಣ್ಣ, ತರ್ಟಿ ಫೋರ್ ಇರ್ಬೇಕ ಸೈಜ್.
ಡ್ಯಾನ್ಸ್ ಮಾಡ್ತೀನಿ ಇಲ್ಲ ನಂಗಿಲ್ಲ, ಆದ್ರೆ ನನ್ನ ಕೈ ಮುಟ್ಟಂಗಿಲ್ಲ, ಪಿಸರಿಕೆ ನನ್ನ ಮೈ ಮುಟ್ಟಂಗಿಲ್ಲ, ನೀ ದೂರ ನಿಂತು ನನ್ನ ಸನಿಕ್ ಬರುವಂಗಿಲ್ಲ ಅಂದ್ರ ಡ್ಯಾನ್ಸ್ ಮಾಡ್ತೀನಿ.
ಅಲ್ಲ ಗೌರಿ, ನಿನ್ನ ಕೈ ಹಿಡಿದು ಕುನಿ ಟೈಮ್ದಾಗ ನಿನ್ನ ಗಂಡ ಬಂದ್ರ ಹೆಂಗ?
ಅಯ್ಯ, ನನ್ನ ಗಂಡನ ಬಗ್ಗೆ ನನ್ನ ಗಂಡನ ಬಗ್ಗೆ ಯಾಕೆ ಚಿಂತೆ ಮಾಡ್ತೀವಿ ಅಂತೀನಿ. ನನ್ನ ಗಂಡ ಎಲ್ಲಿ ಹೋಗಿರ್ತಾನೆ ಎಲ್ಲಿ ಬಂದಿರ್ತಾನೆ ನನಗ್ ಗೊತ್ತಿರ್ತೈತಿ. ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಈಗ ಅವ್ರಿದ್ರ ಸಾಕು ನಿನಗ.
ಅಂದ್ರ ನಿನ್ನ ಗಂಡ ಅಮ್ಮರ ಗಂಡ ಕಾಣ್ತಾನ.
ಹಂಗಲ್ಲ ಮರ್ಯ, ನೀ ಯಾಕೆ ಚಿಂತೆ ಮಾಡ್ತೀವಿ ಅಂತೀನಿ. ಅವ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗಿರ್ತಾನ, ಮನೆಗ್ ಬರ್ಬೇಕಾದ್ರ ಫೋನ್ ಹಚ್ಚೇ ಬರ್ತಾನ. ಅದ್ರ ಬಗ್ಗೆ ವಿಚಾರ ಮಾಡ್ಬೇಕು.
ಆಯ್ತಳ, ಇದಕ್ಕ ಅವನೇ ಒಂದ್ ಒಗಿ ಒಂದ್.
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಮುಖ ನೋಡ್ರಿ ನಿಂದ ಆಗೈತಿ ಕರಿ.
ಎಲ್ಲರ ತಂದೆಯ ಹುಡುಕಿ.
ಹುಚ್ಚಿ ಕಾಯಿಲೆ ಮಾಡ್ತಾರ ಚಿಗಳಿ.
ರಿಂಗ ರಿಂಗ ಕಿವಿಯಾನ ಜುಮುಕಿ,
ಮುಖ ನೋಡ್ರಿ ನಿಂದ ಆಗೈತಿ ಕರಿ.
ಎಲ್ಲರ ತಂದೆಯ ಹುಡುಕಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಗಡ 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 ಗಡ. ಓ ನಿಮ್ಮವ್ರ.